ತಿರುಪತಿ ತಿಮ್ಮಪ್ಪ ಸಾಲ ಮಾಡಿದ್ದೆಯಾದರೂ ಯಾತಕ್ಕೆ? ಅವರು ಎಷ್ಟು ಸಾಲವನ್ನು ಮಾಡಿದ್ದರು, ಯಾರಿಂದ ಮಾಡಿದ್ದರು, ಅದು ತೀರುವುದಾದರೂ ಯಾವಾಗ? ಈ ಎಲ್ಲ ವಿಷಯವನ್ನು ಇಲ್ಲಿ ತಿಳಿಯೋಣ. ಪ್ರಪಂಚದಾದ್ಯಂತ ಶ್ರೀಮಂತ ದೇವರುಗಳ ಪಟ್ಟಿಯಲ್ಲಿ ತಿರುಪತಿ ತಿಮ್ಮಪ್ಪ ಮೊದಲ ಸ್ಥಾನವನ್ನು ಪಡೆದುಕೊಂಡಿರುವಂಥದ್ದು. 2025ರ ಅಂಕಿ ಅಂಶಗಳ ಪ್ರಕಾರ ತಿಮ್ಮಪ್ಪನ ಬಳಿ ಇರ್ತಕ್ಕಂತಹ ಒಟ್ಟು ಸಂಪತ್ತು 3 ಲಕ್ಷ ಕೋಟಿಯನ್ನು ಮೀರಿದೆ. ತಿಮ್ಮಪ್ಪನಿಗೆ ಒಂದೋ ಎರಡೋ ಸುತ್ತಮುತ್ತಲಿಂದಲೂ ಸಂಪತ್ತಿನ ಹೊಳೆಯೇ ಹರಿದು ಬರ್ತಿದೆ. ಪ್ರತಿದಿನ ಉಂಡಿಯಲ್ಲಿ ಸಂಗ್ರಹವಾಗುವ ಹಣವೇ 3.5ರಿಂದ 4 ಕೋಟಿಗಳಷ್ಟಿರುತ್ತೆ. ಮುಡಿಕೊಟ್ಟಂತಹ ಕೂದಲು ಮಾರಾಟದಿಂದ, ಲಡ್ಡು ಪ್ರಸಾದ ಮಾರಾಟದಿಂದ, ಅಲ್ಲಿ ಟ್ರಸ್ಟಿನ ಕಡೆಯಿಂದ ಬರ್ತಕ್ಕಂತಹದ್ದು, ಜೊತೆಗೆ ಬಡ್ಡಿಗಳು, ಒಂದಷ್ಟು ಸ್ಥಳಗಳನ್ನು ಲೀಸ್ಗೆ ಕೊಟ್ಟಿರುವಂತಹದ್ದು, ಆ ಹಣಗಳು ಮತ್ತು ಸಮುದಾಯ ಭವನಗಳು, ಹೀಗೆ ಸುತ್ತಮುತ್ತಲೂ ಸಂಪತ್ತು ಹರಿದು ಬರ್ತಿದೆ. ವಿಷ್ಣುವು ಭೂಲೋಕದಲ್ಲಿ ಪದ್ಮಾವತಿಯ ವಿವಾಹವಾಗುವ ಸಂದರ್ಭದಲ್ಲಿ ಬ್ರಹ್ಮ ಮತ್ತು ಶಿವನ ಮಧ್ಯಸ್ಥಿಕೆಯಲ್ಲಿ ಕುಬೇರರ ಬಳಿಯಿಂದ ಸಾಲವನ್ನು ಪಡೆದಿರ್ತಾರೆ. 14,000 ಚಿನ್ನದ ನಾಣ್ಯವನ್ನು ಸಾಲದ ರೂಪದಲ್ಲಿ ಪಡೆದಿರ್ತಾರೆ. ಅದನ್ನು ಕಲಿಯುಗದ ಅಂತ್ಯದೊಳಗೆ ಬಡ್ಡಿ ಸಮೇತ ತೀರಿಸುವ ಷರತ್ತಿನೊಂದಿಗೆ. ಆಗಿದ್ದಲ್ಲಿ ಈ ಕಲಿಯುಗದ ಅಂತ್ಯದಲ್ಲಿ ಈ ಸಾಲವೆಲ್ಲ ತೀರಿ ಹೋಗುತ್ತದೆಯೇ? ಈ ತಿಮ್ಮಪ್ಪನ ಸಂಪತ್ತನ್ನೆಲ್ಲ ನೋಡಿದರೆ ಸಾಲವೆಲ್ಲ ತೀರಿ ಇನ್ನೂ ಬೇಕಾದಷ್ಟು ಸಂಪತ್ತು ಉಳಿಯಬಹುದು ಅನಿಸುತ್ತೆ. ಆದರೆ ಇದೇ ಹಣದಿಂದ ಭೂಲೋಕದಲ್ಲಿ ಹಲವಾರು ಕುಬೇರರು ಸೃಷ್ಟಿಯಾಗಿದ್ದಾರೆ. ಅವರ ಖಜಾನೆಯು ತುಂಬಬೇಕಲ್ವೇ? ಇರಲಿ, ಇದನ್ನೆಲ್ಲ ಆ ದೇವರೇ ನೋಡಿಕೊಳ್ಳಲಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ವಿಷಯದೊಂದಿಗೆ.